ವಿರಾಜಪೇಟೆಯ ಮೊರಾರ್ಜಿ ದೇಸಾಯಿ ವಸತಿಶಾಲೆಯ ತಡೆಗೋಡೆ ಕುಸಿತದ ಸ್ಥಳಕ್ಕೆ ಕೊಡಗು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಧರ್ಮಜ ಉತ್ತಪ್ಪ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಪರಿಶೀಲನೆ ಬಳಿಕ ಮಾತನಾಡಿದ ಧರ್ಮಜ ಉತ್ತಪ್ಪ, ಬೃಹತ್ ಗಾತ್ರದ ತಡೆಗೋಡೆ ಕೇವಲ 3 ವರ್ಷಗಳ ಹಿಂದೆ ನಿರ್ಮಾಣ ಮಾಡಿದ್ದಾಗಿದೆ. ನಿರ್ಮಿತಿ ಕೇಂದ್ರದ ವತಿಯಿಂದ ಗುತ್ತಿಗೆ ಪಡೆದು ಖಾಸಗಿ ವ್ಯಕ್ತಿಯ ಕಡೆಯಿಂದ ಕಾಮಗಾರಿ ನಡೆಸಿದ್ದು ಸಂಪೂರ್ಣವಾಗಿ ಕಳಪೆಯಾಗಿದೆ. ಸುಮಾರು 2 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಮಾಡಿ ಇಷ್ಟು ಬೇಗ ಕುಸಿಯುವ ಹಂತಕ್ಕೆ ತಲುಪಿದೆ ಎಂದರೆ ಕಾಮಗಾರಿ ಎಷ್ಟರ ಮಟ್ಟಿಗಿದೆ ಎಂದು ಯೋಚಿಸಬೇಕಾಗಿದೆ. ಮಡಿಕೇರಿ ಜಿಲ್ಲಾಧಿಕಾರಿ ಕಚೇರಿಯ ಕಟ್ಟಡ ನಿರ್ಮಾಣ ಕಾರ್ಯ ಕೂಡ ಇದೇ ರೀತಿಯಲ್ಲಿ ನಡೆದಿದೆ. ಇದರಲ್ಲಿ ಅಧಿಕಾರಿಗಳು ಹಾಗೂ ಇಂಜಿನಿಯರ್ಗಳು ಕೂಡ ಪಾಲುದಾರರಾಗಿದ್ದಾರೆ ಎಂದು ತಿಳಿದುಬರುತ್ತದೆ. ಯಾರು ತಪ್ಪು ಮಾಡಿದರೂ ಅದು ತಪ್ಪೇ. ಸರ್ಕಾರದ ಹಣ, ಸಾರ್ವಜನಿಕರ ಹಣ ಈ ರೀತಿ ಬಳಕೆಯಾಗಿರುವುದು ಯಾರು ಕೂಡ ಸಹಿಸಲು ಸಾಧ್ಯವಿಲ್ಲ. ಅವರ ಬಗ್ಗೆ ಸೂಕ್ತ ತನಿಖೆ ನಡೆಸಲು ಶಾಸಕರು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮವನ್ನು ಕೈಗೊಳ್ಳಲಾಗುತ್ತದೆ ಎಂದು ತಿಳಿಸಿದರು.
ಅದು ಇದು
ಇದು ಲೆವೆಲ್ ಗುಂಡದು.
ಅಲ್ಲ,
ಅದು ಬೊಲಿ ಅಪ್ಪರ ಬೋಕ.
ಮಣ್ಣು ಬ್ಲಾಕ್.
ರೇಟ್ ಬೋಕ.
ಅಲ್ಲ.
ಸೇಮ್ ಅಲ್ಲಿ.
ನಾನು ಮಣ್ಣು.
ಈ ಮಳೆಗೆ ಈಗಾಗಲೇ RG ಗ್ರಾಮದ ಮೊರಾರ್ಜಿ ದೇಸಾಯಿ ಶಾಲೆಯ ಆವರಣದಲ್ಲಿ ಕಟ್ಟಲಾದಂಥ, ನಿರ್ಮಿತ ಕೇಂದ್ರದಲ್ಲಿ ಕಟ್ಟಲಾದಂಥ ತಡೆಗೋಡೆ ಬಿದ್ದಿರೋದು ತಾವೆಲ್ಲ ಕಾಣ್ತಿರ್ಬೋದು. ಆದರೆ ಇದಕ್ಕೆ ಇದು 2020-21, 21-22ರಲ್ಲಿ ಆಗಿದಂತಹ ಕೆಲಸ, ಸುಮಾರು 2 ಕೋಟಿಯ ಕಾಮಗಾರಿ. ಈ ಕಾಮಗಾರಿ ಭಾರಿ ಕಳಪೆ ಮಟ್ಟದಲ್ಲಿದೆ ಅಂತ ಹೇಳಲಿಕ್ಕೆ ನೋಡುವಾಗ ಕಾಣ್ತಿದೆ. ಆದ್ದರಿಂದ ಇದರಿಂದ ಏನು ಕಳಪೆ ಆಯಿತು ಮತ್ತು ಇದು ಯಾರು ಕೆಲಸ ಮಾಡಿದಂತ ಹೇಳೋದನ್ನು ನೋಡಿ ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳುವ ಹಾಗೆ ಜಿಲ್ಲಾಡಳಿತಕ್ಕೆ ಆಗ್ರಹಿಸಲಾಗುವುದು. ಜೊತೆಗೆ ಈ ಥರದ ಕಾಮಗಾರಿಗಳು ಆಗಬಾರ್ದು, ಯಾಕೆಂದರೆ ಈಗಾಗಲೇ ಇದು ನಿರ್ಮಿತ ಕೇಂದ್ರ ಬಿಟ್ಟಿದ್ದು. ಜೊತೆಗೆ ಇದಕ್ಕೆ ಮಾಡುವಾಗ ಸರಿಯಾದ ತಾಂತ್ರಿಕವಾದ ಇದನ್ನಿಟ್ಟು ಮಾಡಬೇಕಿತ್ತು. ಇಲ್ಲಿ ಯಾವುದೇ ಸರಿಯಾದ ತಾಂತ್ರಿಕ ದೋಷಗಳು ಕಂಡು ಬಂದ್ರಿಂದ ಇದೇ ಥರ ಜಿಲ್ಲಾಡಳಿತದ DC ಕಚೇರಿ ಕೂಡ ಆಗಿರೋದು. ಆದ್ದರಿಂದ ಇದರಲ್ಲಿ ಇವತ್ತು ಅಭಿಯಂತರಗಳು, ಇಂಜಿನಿಯರ್ಗಳು ನಿಗಾವಹಿಸಬೇಕಾಗಿ ಭಾರಿ ಆದ್ಯ ಕರ್ತವ್ಯವಾಗಿದೆ. ಅವರ ಒಂದು ಇದು ಕೂಡ ಇದರಲ್ಲಿ ಕಂಡು ಬರ್ತದೆ, ಅವರ ಕೆಲಸದ ಒಂದು ವ್ಯವಸ್ಥೆ. ಆದ್ದರಿಂದ ಈ ಅಧಿಕಾರಿಗಳು ಯಾರು ಇದರ ಬಗ್ಗೆ ಇದರಲ್ಲಿ ತೊಡಗಿಕೊಂಡು ಯಾವ ಸಮಯದಲ್ಲಿ ಆಗಿದ್ದು ಮತ್ತು ಏನು ಸರ್ಕಾರಕ್ಕೆ ನಷ್ಟ ಆಗಿದೆ ಅದನ್ನು ಭರಿಸೋ ಕೆಲಸವನ್ನು ಕೂಡ ಮಾಡಲಾಗುವುದು. ಮತ್ತು ಅದು ಎಲ್ಲದಕ್ಕಿಂತ ಒಂದು ದೊಡ್ಡ ವಿಚಾರ ಏನಂದರೆ, ಮಕ್ಕಳು ಶಾಲೆ ಇಲ್ಲದಂಥ ರಜದ ಸಮಯದಲ್ಲಿ ಆಗಿದ್ದರಿಂದ ದೊಡ್ಡ ಒಂದು ದುರ್ಘಟನೆ ತಪ್ಪಿತು ಅಂತ ಹೇಳೋದಕ್ಕೆ ಇದು ಸಾಕ್ಷಿ. ಆದ್ದರಿಂದ ಇದರ ಬಗ್ಗೆ ಶಾಸಕರು ಬಂದ ಮೇಲೆ ಮುಂದಿನ ಕ್ರಮಗಳನ್ನು ಕೈಗೊಳ್ಳುವಂಥ ಕ್ರಮಗಳನ್ನು ಮಾಡಲಾಗ್ತದೆ.
ವಸತಿ ಶಾಲೆ.
ಹ್ಮ್?
ವಸತಿ.